ಇವಾಗ ಗೋಬಿ ತಿಂತಾ ಇದೀವಿ, ತಿಂದ್ಬಿಟ್ಟು ಹೋಗುವ, ಮೆಜೆಸ್ಟಿಕ್ ಹೋಗ್ಬೇಕು. ನಮ್ಮ ಅಪ್ಪಗೆ ಬಟ್ಟೆ ನೋಡಕ್ ಬಂದಿದೀವಿ. ಯಾವ್ದು ಇಷ್ಟ ಆಯ್ತಾ ನಿಂಗೆ ಇಷ್ಟರಲ್ಲಿ? ಯಾವ್ದು ಇಷ್ಟ ಆಯ್ತು?
ನನ್ನ ಸೊಸೆಗೆ ಎರಡು ಚೆನ್ನಾಗಿ ಕಾಣುತ್ತೆ.
ಇದೇ ತಗೊಳಕ್ಕ.
ಚೆನ್ನಾಗಿದೆ ಬಿಡು. Hi hello, welcome back to my YouTube channel. Yes, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ಆ್ಯಕ್ಚುಲಿ ಟೈಮ್ ಇಲ್ಲ, ಮದುವೆ ಪ್ರಿಪ್ರೇಷನ್ ಸ್ವಲ್ಪ ಸಿಂಪಲಾಗೆ ಮಾಡ್ತಾ ಇದ್ದೀವಿ, ಬಟ್ ಟೈಮ್ ಇಲ್ಲ. ಇವಾಗ ಅಪ್ಪುಗೆ ಬಟ್ಟೆನ ಎಲ್ಲರೂ ಏನು ಬಟ್ಟೆ ತಗೊಂಡಿಲ್ಲ. ಏ ಬಾಕ್ಲಾ ಕಚ್ಚು ಅಲ್ಲಿ, ಕಯ್ಯಪ್ಪಿಯ ಕಯ್ಯಪ್ಪಿಯ ಅಂತಾರೆ. ಈಗ
ಅಕ್ಕ ಚಾರ್ಜರ್ ಕೊಡು.
ಈಗ ಬರೀ ನನ್ನ ತಮ್ಮಗೆ ಮತ್ತು
ಅಚ್ಚುಗೆ
ಅಚ್ಚು ಅಚ್ಚುನು ಬಟ್ಟೆ ತಗೊಂಡಿಲ್ಲ, ನಾನು ಬಟ್ಟೆ ತಗೊಂಡಿಲ್ಲ. ನಮ್ಮ ಹತ್ರ ಇರೋ ಬಟ್ಟೆಗಳೇ ಬೇಜಾನಿತ್ತಲ್ಲ. ನಾನು ಸ್ಯಾರಿ ಹೊಲ್ಸಿಕ್ಕಿದ್ದೆ ಒಂದು, ಸೊ ಅದನ್ನೇ ಹಾಕ್ಕೊಳ್ಳೋಣ. ಬ್ಲೌಸ್ ಇನ್ನೂ ಒಂದ್ಸಲ ಅದು ಯೂಸ್ ಮಾಡಿಲ್ಲ ಸ್ಯಾರಿ ಅಂದ್ಬಿಟ್ಟು ಅಚ್ಚುದ ಸ್ಯಾರಿ ಇತ್ತು, ಅವಳು ಬ್ಲೌಸ್ ಹೊಲಿ ಹಾಕೊಂಡು ಅದನ್ನೇ. ಅದು ಬಿಟ್ಟರೆ ಹುಡುಗಿಗೆ ಹುಡುಗಾಗೆ ಮತ್ತು ನಮ್ಮ ತಾತ ನಮ್ಮ ಅಪ್ಪಿಯವ್ರಿಗೆ ನಮ್ಮ ಮಾವಾಗೆ. ಅದು ಬಿಟ್ಟರೆ ಸಂಜುಗೆ ತಗೊಂಡಿದ್ವಿ ಹೊಸ ಬಟ್ಟೆ. ಅದೇ ಅವ್ನು ಅವ್ನು ಕೊಡ್ಸೋ, ನಮ್ಮಮ್ಮ ಬೇಡ, ನಮ್ಮಮ್ಮ ಕೊಡಿಸ್ತೀನಿ ಅಂದರು, ಬೇಡ ಅಂದ. ಬಟ್ಟೆ ಏನು ಸುಮ್ಮನೆ ಏನು ಬೇಡ ಅಂದ. ಅಪ್ಪಗೆ ಮಾತ್ರ ತಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ ಇವತ್ತು. ಹಂಗೆ ಇವಾಗ ಇನ್ವಿಟೇಷನ್ ಕಾರ್ಡು ಕೊಟ್ಟಿದ್ವಿ ಪ್ರಿಂಟಿಂಗ್ಗೆ, ಅದು ತಗೊಂಡು ಹೋಗಬೇಕು. ಇವಾಗ ನಾವು ಅಲಂಕಾರ ಕಾಂಪ್ಲೆಕ್ಸ್ಗೆ ಹೋಗ್ತಾ ಇದ್ದೀವಿ ಬಟ್ಟೆ ತರೋಕ್ಕೆ. ಇನ್ನು ಟೂ ಡೇಸ್ ಅಷ್ಟೇ ಇದೆ. ನಾಳೆ ನಾಡಿದ್ರಲ್ಲಿ ನಾವು ಅಲ್ಲ ಪತ್ರಿಕೆ ಕೊಡೋಕೆ ಹೋಗಬೇಕು. ಅಂದರೆ ಹತ್ರ ಇರೋರಿಗೆಲ್ಲ ಮನೆಗೆ ಹೋಗಿ ಕೊಡದೆ, ಸ್ವಲ್ಪ ದೂರ ಇರೋರಿಗೆಲ್ಲ ಜಸ್ಟ್ ವಾಟ್ಸಪ್ ಮಾಡ್ತಾಯಿದ್ದೀವಿ. ಯಾಕಂದರೆ ಸಿಂಪಲಾಗಿ ಮಾಡ್ತಿರೋದ್ರಿಂದ ಅಷ್ಟೇನು ಇದಾಗಿ ಮಾಡ್ತಾಯಿಲ್ಲ. ಕಾರ್ಡ್ಸು ಅಷ್ಟು ನಾವು ಜಾಸ್ತಿ ಹೊಡಿಸ್ಬೇಕು ಅನ್ನೋ ಪ್ಲ್ಯಾನ್ ಇಲ್ಲ, ಸ್ವಲ್ಪನೇ ಹೊಡ್ಸಿರೋದು ಪ್ಲ್ಯಾ ಕಾರ್ಡ್ಸು ಎಷ್ಟು ಬೇಕೋ ಅಷ್ಟು ಹೊಡ್ಸಿದ್ದೀವಿ. ಅಂದರೆ ಇದು ರಿಜಿಸ್ಟ್ರಿಗೆ ಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಕಾರ್ಡ್ ಹೊಡ್ಸಿದ್ದೀವಿ ಅಷ್ಟೇ. ಎಸ್, ಇವಾಗ ಅಪ್ಪು ಬಟ್ಟೆ ತರಕ್ಕೆ ಹೋಗ್ತಾ ಇದ್ದೀನಿ. ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಬಟ್ಟೆ ತಗೋತಾ ಇದ್ದೀವಿ ಎಲ್ಲಿ ಅಂತೆಲ್ಲ. ಅದೇ ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ, ಯಾವ ಥರ ಬಟ್ಟೆ ತಗೋತಾ ಇದ್ದೀವಿ ಅಂತ ತೋರಿಸ್ತೀನಿ. ಸೊ ಹಂಗೆ ಬನ್ನಿ.
ಇವಾಗ ಹೋಗ್ತಾ ಇದೀವಿ, ಇನ್ವಿಟೇಷನ್ ಕಾರ್ಡು ಹತ್ರ ಹೋಗ್ತಾ ಇದೀವಿ. ರೆಡಿ ಆಗಿದೆ ಅಂತೆ. ನಾನು, ಅಕ್ಕ, ಅಪ್ಪು, ನಮ್ಮಮ್ಮ, ನಮ್ಮ ಬಾಬಾ ಎಲ್ಲ ಹೋಗ್ತಾ ಇದೀವಿ. Let's go. ನಿಮ್ ಮನೆಗ್ ಬರ್ತೀನಿ ಅಂದ್ರೆ ಬೇಡ. ಇನ್ವಿಟೇಷನ್
ಕಾಲೇಜಿಗಿನ ಸರಿಯಾಗಿ.
ಹಾಂ, ಇಲ್ಲಿ ಫ್ಯಾನ್ಸಿಗಿದೆ.
ಕಾರ್ಡ್ ಎಲ್ಲ ರೆಡಿ ಆಗಿದೆ
ಅವ್ರು ಹಂಗೆ ನಿಮಿಷ ಇಲ್ಲ ಹೊಟ್ಟೆ ಕೊಡ್ತಾರೆ. ಇದು ಹೊಟ್ಟೆಗಿನ ಹೊಟ್ಟೆ ಕೊಡ್ತಾರೆ.
ಎಲ್ಲ. ನೆಕ್ಸ್ಟ್ ಇನ್ವಿಟೇಷನ್ ಕಾರ್ಡ್ ಎಲ್ಲ ರೆಡಿ ಆಯ್ತು. ಇದು ತಗೊಂಡು ಅಪ್ಪಗೆ ಬಟ್ಟೆ ತಗೊಳಕ್ ಹೋಗ್ಬೇಕು. ಇವತ್ತು ಮೆಜೆಸ್ಟಿಕ್ ಹೋಗ್ತಾ ಇದೀವಿ ಈಗ. Let's go.
ಈ ಕಡೆ ಬಿಡಪ್ಪ.
ಇನ್ವಿಟೇಷನ್ ಕಾರ್ಡ್ ಬಂದ್ಮೇಲೆ ಫುಲ್ ತೋರಿಸ್ತೀನಿ. ಅಕ್ಕ ಅಕ್ಕ ಇವಾಗ ಗೋಬಿ ತಿಂತಾ ಇದೀವಿ, ತಿಂದ್ಬಿಟ್ಟು ಹೋಗುವ, ಮೆಜೆಸ್ಟಿಕ್ ಹೋಗ್ಬೇಕು. ಇಲ್ಲಿ ಇನ್ವಿಟೇಷನ್ ಕಾರ್ಡ್ ತಗೊಂಡು ಹೋಗೋಣ ಅಂತ.
ಬೇಕಾದ್ರೆ ಹಾಕು, ಹ್ಞೂ ಅಂದ್ರೆ ಹೇಳ್ತೀನಿ ಹೇಳು.
ಇವಾಗ ಇನ್ವಿಟೇಷನ್ ಕಾರ್ಡ್ ತಗೊಂಡಾಯ್ತು. ನೆಕ್ಸ್ಟ್
ನೆಕ್ಸ್ಟ್ ಇವಾಗ ಅಪ್ಪು ಬಟ್ಟೆ ತರಕ್ಕೆ ಮೆಜೆಸ್ಟಿಕ್.
ಮೆಜೆಸ್ಟಿಕ್ ಹೋಗ್ಬೇಕು ಅಪ್ಪಗೆ ಬಟ್ಟೆ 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 ತರೋದಕ್ಕೆ. ಅಪ್ಪು ಮಲ್ಕೊಬಿಟ್ಟವನೆ ನೋಡಿ ಅಲ್ಲಿ. ಮಮ್ಮಿ ನಮಸ್ತೆ. ಅಯ್ಯ
ನಾನು ಆಕ್ಷನ್ ಮಾಡ್ರೆ ನೀವು ಆಡ್ಕೋತೀರ ನನ್ನ.
ಹಾ ಅದೇ ಅದೇ ಅಲ್ಲೇ ಇವಾಗ ಟೀ ಇಕ್ಕಿದ್ರಲ್ಲ.
ಗಾಡಿಗೆ ಕೊಡು,
ನಾನು ನಮ್ಮ ಅಕ್ಕ ಗಾಡೀಲಿ ಹೋಯ್ತಾ ಇದೀವಿ ಈಗ. Let's go guys, late ಆಯ್ತು.
ಗಾಡಿ ಮೇಲೆ ಕುತ್ಕೊತೀನಿ.
ಬಂದಿದೀವಿ. ಎಲ್ಲಿದು? ಆ ಅಲಂಕಾರಕ್ಕೆ ಬಂದಿದೀವಿ, ತಗೊಂಡು ಹೋಗೋಣ ಗೈಸ್.
ಅಲಂಕಾರ
ಇವತ್ತು ನಮ್ ಜೊತೆಗಿದ್ದಾರೆ ಒಬ್ರು ಗೆಸ್ಟ್. ತೋರಿಸ್ತೀನಿ, ಇವರೇ ನಮ್ಮ ಗೆಸ್ಟ್.
ವಿ I P
ಅಯ್ಯೋ ಇವರಲ್ಲ, ಸಾರಿ, ಇವರೇ ನಮ್ಮ ಗೆಸ್ಟ್.
ಅದನ್ನ ಪಾಸ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡಿ ವಿಡಿಯೋನ. ಒಂದೇ ಸ್ವಲ್ಪ ತಡಿ.
ಇವ್ರು ಇದಾರಲ್ಲ, ಇವರು ಗೆಸ್ಟ್, ಇವರು ಗೆಸ್ಟ್. ನಮ್ಮ ಅಪ್ಪಗೆ ಬಟ್ಟೆ ನೋಡಕ್ ಬಂದಿದೀವಿ. ಯಾವ್ದು ಇಷ್ಟ ಆಯ್ತು ನಿಂಗೆ ಎಷ್ಟರಲ್ಲಿ? ಯಾವ್ದು ಇಷ್ಟ ಆಯ್ತು?
ಯಾವ ತರ
ಯಾವ ತರ ಬೇಕು? ಪಂಚೆ ಪಂಚೆ ಬೇಕಾ?
ಪಂಚೆ ಮನೇಲಿ ಐತೆ ಚಿನ್ನಿ, ಅದ್ ಬೇಡ.
ಮನೇಲಿ ಐತಲ್ಲ ಬಂಗಾರಿ, ಬೇರೆದ್ ನೋಡು. ನೋಡಲ್ಲಿ,
ಏ ಈ ತರ ಐತಲ್ಲ ಆಲ್ರೆಡಿ.
ಅಲ್ಲೋಡು, ಬೇರೆ ಕಡೆ ಅಲ್ಲೋಡು, ಹಿಂದೆನೂ ಐತೆ ನೋಡಲ್ಲಿ.
ಪಂಚೆ ಬೇಡ, ಏ, ಬೇಡ ಅದು.
ನೋಡಿ ಇಲ್ಲೂ ಐತೆ, ಯಾವ ತರ ಬೇಕು ನೋಡು.
ಇಲ್ಲೇ ಮಾಡಕ್ ಬರಲ್ಲ.
ಅದಾ ಎಳಿಬಾರ್ದು ಬಂಗಾರಿ.
ಇಲ್ಲ, ಇದು ಚೆನ್ನಾಗಿದೆ.
ಹ್ಮ್ ಬಂಡ್ರೆ ಒಳಗಡೆ ನೋಡೋಣ. ನೋಡಿ ನೋಡು,
ವೆರೈಟಿ ಬೇರೆ ಬೇರೆ ಈ ಮಗುಗೆ.
ನೋಡೋಣ ಯಾವುದು ಚೆನ್ನಾಗಿದೆ ಅಂತ.
ಈ ತರ ನೋಡೋಣ ಸಂಜೆ.
ನನ್ಗೆ ಹಾ
ಹ್ಮ್
ಈ ತರ ಹಾಕೋತಿ ಚಿನ್ನಿ. ಅದೇ ನೆಕ್ಸ್ಟ್ ಟೈಮ್ ಸಿಂಪಲ್ ಆಗೈತೆ Sanju, ಚೆನ್ನಾಗೈತೆ.
ಆ ಥರ ಇಲ್ಲ ಅಂದ್ರೆ ಈ ತರ. ಹ್ಮ್
ಯಾವ್ದಾ ಕಚ್ಚೆ ಬೇಡ ಕಣ, ಒಂದ್ಸಲ ಬಿಡ್ಬೇಕಷ್ಟೇ. ಈ ತರ ನೋಡೋಣ,
ವೇಸ್ಟ್ ಆಗ್ಬಿಡುತ್ತೆ ಸಂಜೋಣ ತಿರ್ಗಾ.
ಹಾಕೋದು ಒಂದ್ಸಲ.
ಈ ತರ ನೋಡು. ಹ್ಞೂ ಕಣೆ, ಏ ಚೆನ್ನಾಗೈತೆ ನೋಡಿ ಅಕ್ಕ ಈ ತರ ಕಲರು ಇದೆ, ಮಸ್ತ ಕಾಣುತ್ತೆ ಒಂದು ರಾಯಲ್ ಆಗಿ ಬ್ಲ್ಯಾಕ್.
ಸ್ವಲ್ಪ ಚೆನ್ನಾಗಿರೋ ತಗೊಂಡ್ ದೊಡ್ಡ ಸೈಜಲ್ಲಿ ಹಾಕ್ಬೋದು ಆಮೇಲೆ. ಈ ತರ ತೋರಿಸ್ರೇನ?
ಬಾ ಚಿನ್ನಿ, ಚಿನ್ನಿ ನೋ ಕೈ ಕೊಡು,
ಕಲರ್ ತೋರಿಸಿ ಯಾವ್ದಿದೆ ನಿಮಿಷ
ಹೋಗೋಣ ನಡೀರಿ, let's go. ನಮ್ಮ ಅಪ್ಪಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ನೋಡೋಣ ಇವಾಗ. ನಂಗೆ ಅದು ಬ್ಲ್ಯಾಕ್ ಇಷ್ಟ ಆಯ್ತು.
ನೋಡಿ, ಬ್ಲ್ಯಾಕ್ ಬ್ಲೂ ಬರುತ್ತೆ.
ಇಲ್ಲಿ ಬಾ, ಒಳಗಡೆ ಹೋಗ್ಬಾರ್ದು. ಹ್ಮ್ ನಾನು ನೋಡಿ ಹೆಂಗ್ ಬಂದಿದ್ದೀನಿ. ಹ್ಮ್ ಹ್ಮ್ ಅಲ್ಲ ಬ್ಲ್ಯಾಕ್ ಮಸ್ತ ಕಾಣುತ್ತೆ ಕಣೆ ನನಗೆ, ಚೆನ್ನಾಗೈತೆ.
ಇದು ನೋಡು,
ನೋಡಿ, ಇದ್ರಲ್ಲೂ ಬರುತ್ತೆ ಬೇಕಾದ್ರೆ ಬ್ಲೇಸರ್. ಇದು ಹಾಕಿಲ್ಲ, ಇದೊಂದು.
ಹ್ಮ್
ಇದು ಹಾಕಿಲ್ಲ, ಇದು
ಅಪ್ಪು ಕೊಟ್ಟಿ
ಅಂದಂಗೆ ಫೋಟೋ
ನನ್ಗೆ ಇದಿಷ್ಟ ಆಯ್ತು ನೋಡೋಣ.
ಚೂರಿಗೆ.
ಬ್ಲ್ಯಾಕ್ ಚೆನ್ನಾಗಿ ಕಾಣುತ್ತೆ ಅವನಿಗೆ. ಅದನ್ನ ಬಿಟ್ರೆ ಯಾವುದು ಅಂತ ಯಾವ್ದು ಸಂಜೋಣ?
ಸಿಂಪಲ್ ಆಯ್ತು.
ಸಿಂಪಲ್ ಐತೆ.
ಮಾಮೂನ್ ಮದ್ವೆ ಯಾವ್ದು ಇಷ್ಟ ಆಯ್ತಾ ಅಪ್ಪು?
ಹಿಂಗೆ ಯಾವ್ದು ಇಷ್ಟ ಆಯ್ತು ಬಂಗಾರಿ?
ಅಯ್ಯೋ ಮಾ ಅಚ್ಚು ಹಾಕೋತೀನಮ್ಮ, ಇದು ಹಾಕೊಳ್ಳ? ನೀನ್ ಯಾವ್ದು ಹಾಕೋತೀಯ?
ನೋಡಿ, ಇದು ವೈಟ್ ಕೊಡ್ಲಾ ಬೇಕಾರೆ? ಸ್ವಲ್ಪ ಗ್ರ್ಯಾಂಡ್ ಆಗಿದೆ.
ವೈಟ್ ಬೇಡ ಸರ್,
ವೈಟ್ ಇಲ್ಲ ಸೂಟ್ ಕೊಟ್ಬಿಡೋಣ.
ಅವ್ನು ಗಲೀಜ್ ಮಾಡ್ಕೊಂಡ್ಬಿಡ್ತಾನೆ.
ಇದೇ ಚೆನ್ನಾಗಿ ಕಾಣಿಸ್ತಾ ಐತೆ ನೋಡು, ನಂಗೆ ಇಷ್ಟ
ಎಷ್ಟು
ಸೂಟು ಆಗುತ್ತೆ ಸೌಂಡ್ ಸೈಜ್
ಆಯ್ತು ಇದು.
ಎಷ್ಟು?
ಇದು ನೋಡಿ, ಈ ಥರ ಲಯನ್ದು.
ಈ ಥರ ಹೇಳ್ತಿದ್ದಾರೆ, ಅದ್ರಲ್ಲೇ ನೋಡಿರೋದು ಅಂತ ನಾನು ಹೇಳ್ತಾ ಇದ್ದೀನಿ. ಇವಾಗ ಅದ್ರಲ್ಲೇ ತಾನೇ ನಾನು ನೋಡಿದ್ದು.
ಎಲ್ಲಿ ಕೊಡಿ?
ನೋಡೋಣ ಇರು. ರಾಯರು ಐಸ್ ರಾಯರು ಕೈ ಮುಕ್ಕೊಂಬಿಡಿ
ಕಲರು ನಮ್ಮ ಹತ್ರ ಬ್ಲೂ ಇದೆ ಅಲ್ವಾ?
ನೋಡೋಣ.
ಸ್ವಲ್ಪ ಲೈಟ್ ಕಲರ್ ಅಲ್ಲಿ ನೋಡೋಣ.
ನಾವು ಒಳ್ಳೆ
ಹಾ
ಇತ್ತಾಗಿರಿ ಸರ್.
ಆ ಕಲರ್
ಗ್ರೇ ಕಲರ್
ಗ್ರೇ ಕಲರ್
ಚೆನ್ನಾಗಿ ಕಾಣುತ್ತೆ.
ನೋಡಿ, ಇದು
ಹಾ ಇತ್ತಾಗಿರಿ. ಇರೋ ಕಲರ್ ಬೇಡ ಅಲ್ವಾ?
ಹಾ ಇಲ್ದಿರೋದ್ ತಗೋ.
ಅಲ್ಲಿ ಬ್ಲೂ ಇದೆ. ಹ್ಮ್
ಇದು ಪ್ಯಾಂಟ್ ಇದ್ರಲ್ಲೇ ಬರುತ್ತಾ? ಪ್ಯಾಂಟ್ ಅದೇ ಕಲರ್ ಸೆಟ್ಟೇ ಬರುತ್ತೆ, ಫೈವ್ ಪೀಸ್. ವರ್ಕ್ ಇದೆ, ವರ್ಕ್ ಇದೆ, ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿ ಕಾಣುತ್ತೆ ಅವು. ಏನ್ ಏನ್ ಹೆಂಗ್ ಕಾಣಿಸುತ್ತೆ ಅಂದ್ರೆ ಈ ಅಫಿಷಿಯಲ್ಸ್ ಹಾಕೊಂಡು ಓಡಾಡ್ತಾ ಇರ್ತಾರೆ.
ಹಾ ಚೆನ್ನಾಗಿ ಕಾಣುತ್ತೆ ಅವನಿಗೆ.
ಬ್ಲ್ಯಾಕ್ ಶೂ ಕೊಟ್ಬಿಡಿ ಅಂತ.
ಚಿನ್ನಿ ಅಪ್ಪ ಕುಟ್ಟಿ ಚೆನ್ನಾಗಿ ಕಾಣುತ್ತಲ್ಲ ನಿಂಗೆ? ಏನು ಏನ್ ಬೇಕು, ಏನ್ ಹುಡುಕ್ತಾ ಇದೀಯಾ? ಅದ್ ಕಿತ್ತಾಕ್ಬಾರ್ದು, ಅದು ಕಿತ್ತಾಕ್ಬಾರ್ದು, ಅದು ಅದ್ರಲ್ಲೇ ಇರೋದು. ನಿಂಗೆ ಬೇಕಾದ್ರೆ ಕೊಡಿಸ್ತೀನಿ ಆಯ್ತಾ? ನಡಿ, ಅದು ಸೂಟ್ ಮಾ, ಬಾ ಚೇರ್ ಕೂತ್ಕೋ. ನನ್ ಬಂಗಾರ ಚೆಲ್ಲೋ ಪುಟ್ಟಿಗೆ ಮಾಮೂನ್ ಮದ್ವೆಗೆ ಏನೇನ್ ಕೊಡಿಸ್ಬೇಕು ಮಾಮೂನ್ ಮದ್ವೆಗೆ ಇವನ್ಗೆ. ಹ್ಮ್ ಈಗ ನಮ್ಮ ಬಾವ ಇದಾರಲ್ಲ, ನೆಕ್ಸ್ಟ್ ಇವಾಗ ನಮ್ಮ ಬಾವ ಇದಾರಲ್ಲ, ಅವ್ರ ಅಕ್ಕನ ಮಗಳಿಗೆ ಪಾಪು ಇದಾರೆ, ಒಂದ್ ವರ್ಷದ ಪಾಪು. ಆ ಪಾಪುಗೆ ಏನಾದ್ರು ತಗೊಂಡೋಗೋಣ. ಲೆಟ್ಸ್ಗೋ, ಇವಾಗ ಹೋಗೋಣ. ಕಣೋ, ಏ ಕೊಡಪ್ಪ ಚಿನ್ನಿ ಪ್ಲೀಸ್. ಅಲ್ಲ ನಾನ್ ಪಾಪು ಅಂತೆ ಅಕ್ಕ, ನಾನ್ ಪಾಪು ಅಂತೆ, ಆ ಪಾಪುಗೇನು ತಗೊಳ್ಳಲ್ಲ.
ಈಗ ನನ್ನ ಸೊಸೆಗೆ ಒಂದ್ ಬಟ್ಟೆ ತಗೊಬೇಕು.
ಹಾ ಈಗ
ಅವ್ನು ನೋಡಲ್ಲಿ ಹಂಗೆ ಫೋಟೋ ಹಿಡಿಯೋ ನಾನು ಒಳ್ಳೆ ಅಪ್ಪ ಈ ಕಡೆ ತಿರ್ಗೋ.
ನಾನು ಹೇಳಿದ್ನಲ್ವಾ, ನಮ್ಮ ಒಂದು ಗೆಸ್ಟ್ ಇವರೇ ಕಾರ್ತಿಕ್ ಸತ್ಯ ಅವರು.
ಅಮ್ಮನ ಹತ್ರ ಕಾಸಿಲ್ಲ ಮುಡಪ್ಪ, ನಾನು ತಗೊಂಡು
ಕಾರ್ತಿಕ್ ಸತ್ಯ ಅವರೇ ಹಾಯ್ ಮಾಡಿ ನಮ್ಮ ಬ್ಲಾಗಿಗೆ. ಹ್ಞೂ ಮಾಡಲ್ವಂತೆ, ಸಾರಿ. ಇವಾಗ ಹೋಗೋಣ ಬನ್ನಿ, ನಮ್ಮ ಬಾವ ಅವರ ಅಕ್ಕ ಅವರ ಪಾಪುಗೆ ತಗೊಳಕ್ಕೆ.
ಗಾಗ್ರಾನ
ನಡಿ ಬಂಗಾರಿ, ಇಲ್ಲಿ ಬಾ.
ಕೇಳ್ಕೊಳ್ಳೋಣ ಸುಮ್ಮನೆ ಎಷ್ಟಾಗುತ್ತೆ ಅಂತ.
ಹ್ಞೂ ಮಸ್ತಾಗೈತೆ ಕಣೆ ಅದು, ಈ ರೇಟ್ ಚೆನ್ನಾಗೈತಲ್ವಾ?
ಏನ? ಹಾ,
ನೋಡೋಣ ನಮ್ಮ ಬಾವ ಅವರ ಪಾಪುಗೆ ತಗೊಳೋದಕ್ಕೆ.
ತುಂಬಾ
ನಾಳೆ ನೀನೇ ಇರ್ತೀಯಲ್ಲ, ನೀನೇ ಬಂದು.
ಹಾ ನಿನಗ್ ಬೇಕಮ್ಮ ಇದು, ನೀನ್ ಹಾಕೋತ್ಯಾ? ಹಾಕೊಂತ ಕೊಡಿಸ್ತೀನಿ. ಇಲ್ಲೋಡು ಇಲ್ಲೋಡು, ಯಾವ ಕಲರ್ ಇಷ್ಟ ಆಯ್ತು? ಯಾವ ಕಲರ್ ಅದು? ಹೆಸರೇನು? ಕಲರ್ ನೇಮ್ ಏನು?
ಪಿಂಕ್ ಅದು. ಹಾ, ರೆಡ್ ಅಲ್ಲ, ವಿಡಿಯೋಲಿ ಹಂಗೆ ಕಾಣಿಸ್ತೈತೇನೋ, ಬಟ್ ಪಿಂಕು ನೋಡೋದಿಕ್ಕೆ ರೆಡ್ ತರ ಕಾಣಿಸ್ತೈತೆ ನೋಡಿ. ಚಿನ್ನಿನೋ ಬಾಯಿ ಕಡೆ ನೋಡೋಣ, ಅದು ಚೆನ್ನಾಗಿ ಕಾಣಿಸ್ತಾ ಇದೆ. ಅಯ್ಯೋ ನೋಡೋಣ ಯಾವ ಚೆನ್ನಾಗಿ ಕಾಣುತ್ತೆ. ವಾವ್, ಸಖತ್ತಾಗಿ ಕಾಣುತ್ತೆ ಕಣೆ ಪಾಪುಗೆ
ಅದೇ ಡ್ಯಾಮೇಜ್ ಆಗಿದೆ,
ಇಲ್ಲ
ವಿತ್ ಪರ್ಸ್. ನೋಡೋಣ,
ಏನಿಲ್ಲ ಅಲ್ಲ, ಡ್ಯಾಮೇಜ್ ಏನಿಲ್ಲ ಬಿಡು. ನಾನು ಆ ಪೀಸ್ ಹಂಗೆ ಬಂದಿರೋದು ಅಷ್ಟೇ.
ಡ್ಯಾಮೇಜ್ ಅಣ್ಣ ಅದು.
ನೀವು ಸ್ವಲ್ಪ ಡ್ಯಾಮೇಜ್ ಆಗಿದೆ. Let's see, ಬೇಡ
ಸ್ವಲ್ಪ ಚೆನ್ನಾಗಿರೋದು ತಗೊಳ್ಳೋಣ.
ನೋಡೋಣ ಯಾವ ಚೆನ್ನಾಗಿ ಕಾಣುತ್ತೆ ಪಾಪುಗೆ ತಗೊಳ್ಳೋಣ ನಮ್ಮ ಅಪ್ಪುಗೆ. ನೋಡಿ, ಇದು ಇದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ, ಬಟ್ ರೆಡ್ ಮಸ್ತಾಗಿದೆ, ಹೈಲೈಟ್ ಕಾಣುತ್ತಿದ್ದು. ನೋಡೋಣ. ವಾಹ್, ನೋಡಿ ಇದಂತೂ
ತಗೊಳ್ಳೋಣ, ಎಲ್ಲ ತಗೊಳ್ಳೋಣ.
ನೋಡು, ನಿನ್ಗೆ ಯಾವ್ದು ಅನ್ಸುತ್ತೆ ತಗೋ.
ಗ್ರೀನ್ ಚೆನ್ನಾಗಿದೆ ನೋಡು.
ಯಾವ ಚೆನ್ನಾಗಿತ್ತು? ಗ್ರೀನ್ ಚೆನ್ನಾಗಿತ್ತಲ್ವಾ?
ಎರಡು ಚೆನ್ನಾಗೈತೆ, ನೀನು ಯಾವ್ದು ನೋಡಿ ಯಾವ್ದು ತಗೋ.
ನನ್ನ ಸೊಸೆಗೆ ಎರಡು ಚೆನ್ನಾಗಿ ಕಾಣುತ್ತೆ.
ಇದೇ ತಗೊಳಕ್ಕ. ಸ್ವಲ್ಪ ಒಳಗಡೆ ಚುಚ್ಚಲ್ವೇನೆ?
ಇಲ್ಲ, ಒಳಗಡೆ
ಹಾಂ
ಚುಚ್ಚಲ್ಲ ಅಣ್ಣ,
ಸಾಫ್ಟ್ ಬರುತ್ತೆ.
ಹಾಂ ಹಾಂ
ಓಡಾಡಂಗಾದ್ರೂ ಹಾಕ್ಬೋದು.
ಹ್ಞೂ
ಚೆನ್ನಾಗಿ ಕಾಣಿಸ್ತಾಳೆ ಇದು ಹಾಕೊಂಡು.
ಕ್ಯಾಂಪಸ್
ಮದ್ವೆಗೆ ಹಾಕೊಂಡ್ ಪಕ್ಕ ಬರ್ಲಿ ಬಿಡು.
ಹಾಂ ಅಲ್ವಾ, ಚೆನ್ನಾಗಿದೆ ನಿಮ್ಗಲ್ಲ ಪಾಪುಗೆ.
ಕ್ಯಾಂಪಸ್ ಹಾಕ್ಬೋದು.
ಹ್ಞೂ ನೋಡಿ ಇವನು ಕೊಂಡಾಯ್ತು ಈಗ
ಇದ್ಯಾವ್ದಣ್ಣ?
ಅಂದ್ರಲ್ಲ ಕೊಡ, ಮನೆಗೆ ಹೋದ್ಮೇಲೆ ಕೊಡ.
ಪಾಪುಗೆ. ಹೋಗುವ
ಇದು ಎಲ್ಲ ಡ್ರೆಸ್ಗಳ.
ನೆಕ್ಸ್ಟ್. ಇನ್ನೇನಾದರೂ ನಂಗೆ ಅದು ಸಖತ್ ಇಷ್ಟ ಆಯಿತು ಕಲರು. ಬೇರೆ ಕಡೆ ಹೋಗಿ ನೋಡೋಣ ಬನ್ನಿ, ಇನ್ನೇನು ತಗೋತಾರೋ ಗೊತ್ತಿಲ್ಲ ಗೈಸ್ ಇವರು. ನಡಿ ಹೋಗುವ. ಇವಾಗ ನಮ್ಮ ಅಪ್ಪಗೆ ಶೂ ನೋಡ್ತಾ ಇದೀವಿ ಫಾರ್ಮಲ್ಸಲ್ಲಿ.
ಕೂಚ ಬಂಗಾರಿ ಅಲ್ಲಿ ಕುಣ್ಸವ್ನಲ್ಲಿ.
ನೋಡೋಣ ನನ್ನ ಸೈಜ್ಗೆ ಯಾವ ಸಿಗುತ್ತೆ ಅಂತ.
ಸೈಜ್ ಕೊಡ್ತೀನಿ ಒಂದು ನಿಮಿಷ.
ಈ ಥರ ಇಷ್ಟಿದೆ. ಈ ಥರ ನೀನು ಯಾಕ ನೋಡಿದ್ದು? ಈ ಥರದಲ್ಲಿ ನೋಡ್ತಾ ಇದ್ದೀವಿ.
ಹೇಳಿ ಸರ್.
ಅಪ್ಪು ಇದಾಕೋತೇನಾ?
ಸರ್
ಹೆಚ್ಚು ಆ ಶೂ ಎತ್ತು
ಯಾವುದು ಇದಾ
ತೋರ್ಸೋದು ಚೆನ್ನಾಗಿ ಕಾಣುತ್ತ.
ಅಲ್ಲ?
ಇದೇ ಚೆನ್ನಾಗಿತ್ತಲ್ವಾ ಹೈಲೈಟ್ ಆಗಿ?
ಐತಲ್ಲ
ಬ್ಲ್ಯಾಕು ಅದು ಬ್ರೌನ್ ಇರೋದು ನಮ್ಮ ಮನೇಲಿ.
ಸಂಜೆ ಇದೆ ಶೈನ ಚೆನ್ನಾಗೈತೆ ಬಿಡು.
ಹಾಂ,
ಆ ಚಾದರ
ಕಲರ್ಗೆ
ಏನಮ್ಮ
ಮ್ಯಾಚ್ ಆಗೋ ಥರ ಇಸ್ಕೊಳ್ಳಿ.
ಹ್ಞೂ
ಈ ಕಲರ್ಗೆ ಮ್ಯಾಚ್ ಆಗೋ
ನೋಡು ತಗೋ, ನಾನು ಅದಕ್ಕೆ ನೋಡಿದೆ.
ಈ ಕಲರ್ಗೆ ಬ್ಲ್ಯಾಕ್ ಮ್ಯಾಚ್ ಆಗಲ್ಲ.
ಬ್ಲ್ಯಾಕೇ ಹಾಕ್ಬೇಕು ಅದಕ್ಕೆ ಅಲ್ವಾ?
ಕೇಳ ಅಕ್ಕ, ಇದು ಸೀರೆಗೆ ನೋಡ್ತಾ ಇದ್ದೀನಿ
ಬ್ಲ್ಯಾಕು ವೈಟ್ ಹಾಕ್ಬೇಕು.
ವೈಟ್ ಅಲ್ಲಿ ಸಿಗುತ್ತೆ, ವೈಟ್ ಸಿಗಲ್ಲ.
ಚಿನ್ನಿ ಆ ಕಡೆ ಅಲ್ಲೂ ಹೋಗ್ಬೇಡ.
ಜಾಸ್ತಿ ಈ ಕಲರು
ಅದೇ ಥರ ಇಸ್ಕೊಂತೀನಿ.
ಆ ಕಲರ್ ಸಿಕ್ಕಲ್ಲ, ಈ ಕಲರ್ ಅದಕ್ಕೆ ಇದು ಮ್ಯಾಚ್ ಆಗತ್ತಲ್ಲ, ಇದು ಮ್ಯಾಚ್ ಆಗುತ್ತೆ.
ಮ್ಯಾಚ್ ಆಗುತ್ತೆ ಅಂದಿದ್ದು ನೀನು.
ನೋಡೋಣ.
ಇದಲ್ಲ, ಇದು
ಆ ಕಲರ್ ಸಿಕ್ಕಲ್ಲ ಅದೆಲ್ಲ. ಒಟ್ಟಿನಲ್ಲಿ ಬರೋದು ಎರಡೇ ಕಲರ್, ಬ್ಲಾಕ್ ಬ್ರೌನ್.
ಬ್ಲ್ಯಾಕ್ ಇಲ್ವಾ? ಬ್ಲ್ಯಾಕ್ ಹಾಕು, ಬ್ಲ್ಯಾಕ್ ತಗೊಂಡ್ವಿ.
ಬ್ಲೂ ತಗೊಳ್ಳಿ, ಎಲ್ಲದಕ್ಕೂ ಮ್ಯಾಚ್.
ಚಿಕ್ಕದಾಯ್ತು ಇದು ಅಪ್ಪುಗೆ,
ಒಂದು ಪಾಯಿಂಟ್ ಹೊಡೆದಿರೋದಷ್ಟೇ.
ಒಂಚೂರು ದೊಡ್ಡದೇ ಇರ್ಲಿ ಅಲ್ವಾ? ದೊಡ್ಡದೇ ಹಾಕೋಬಹುದು.
ಒಂದ್ ಎರಡು ಸಲ ಆಡ್ಸಿ ಆಮೇಲೆ
ದೊಡ್ಡದಲ್ಲ.
ಚೂರು ಚಿಕ್ಕದಾಯ್ತು.
ಬಿಸಾಕಿರ್ತಾರೆ
ನೋಡೋಣ ಯಾವ ತಗೊಳೋದು ಗೊತ್ತಿಲ್ಲ ಗೈಸ್.
ಅವನು ಓಡಾಡಕ್ಕೆ ಆಗಲ್ಲ.
ಸಾಕ್ಸಾಗಿದೆ ಮಾಡಿ.
ಇಲ್ಲಿ ತೋರ್ಸ ಅಲ್ಲೇ, ಇಲ್ಲಿ ತೋರ್ಸ.
ಕಾಲೆ ತಿಕ್ಕವನೆ, ಕಾಲೆ ತಿಕ್ಕವನೆ. ಬಾಯ್ ಬಾಯ್, ಆಯ್ತು, ಬಾಯ್ ಬಾಯ್, ಸಾಕು.
ಹೊಂಟೋಯ್ತಾನ ಬಿಟ್ರೆ.
ಒಂಚೂರು ಚಿಕ್ಕ ಬೇಕಿತ್ತು, ನಡಿಯಕ್ಕಾಯ್ತು.
ಹ್ಮ್
ಮನೇಲಿ ಇವಾಗ ಚಪ್ಪಲಿಗಳೇ
ಇದು ತಗೊಂತ ಇದ್ದೀನಿ ಅಕ್ಕ, ಚೆನ್ನಾಗಿ ಕಾಣುತ್ತೇನೆ?
ಹ್ಮ್
ಏನಾಗ್ತಾ ಇರೋದು ಸರಿ?
ಹಾ ಇಲ್ಲ, ಚೂಡಿದಾರ್ ಅದಿರ್ಲಿ ಅಣ್ಣ,
ಏ ಒಂದ್ಸಾಕ ಏಟಾ
ಚೂಡಿದಾರ್ ಹಾಕೊಂತ ಇದ್ದೀನಿ ಗೈಸ್. ನೀನ್ ತಗೊಳ್ಳೆ.
ಏನ್ ಮಾಡೋದು
ನಮ್ಮಮ್ಮ ನೋಡಿ, ನಮ್ಮಂಗೆ ಈ ತರದ್ ನೋಡ್ತವ್ರೆ.
ಅವಳಿಗಾಗುತ್ತೆ ಅವಳು.
ಹ್ಮ್ ಆಗುತ್ತೆ. ತಗೊಂಡಿಲ್ವಾ ಹುಡುಗಿಗೆ?
ಇದೊಂದು ಕೊಡಿ. ತಗೊಂಡೈತೆ ಅದೇನ್ ಒಳ್ಳೆ ಅಜ್ಜಿ ತಗೊಂಡಂಗ್ ತಗೊಂಡೈತೆ ಅದು. ಎರಡು ಒಂದೇ ಇವಳು ಅವಳು.
ತೊಳಿ ನಿಮ್ದು.
ಅಕ್ಕ ಇದನ್ನ ಕೈಯಲ್ಲಿ ಇಟ್ಕೊಂಡು ನೋಡಾಡ್ತವಳೆ.
ನಾನು ಏನು ಕೈಯಲ್ಲಿ ಕೊಟ್ಟವ್ರೆ?
ನಾನ್ ಏನಕ್ಕೆ ಇವ್ರು ಖಾಲಿ ಕವರ್ ಕೊಡ್ತವ್ರೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಿಡ್ಕೊಳ್ಳೆ, ಹಿಡ್ಕೊಂಬ ಅದನ್ನ. ಅಪ್ಪ ಸೂಟು ಮನೆಗೆ ಹೋದ್ಮೇಲೆ ತರ್ತೀನಿ. ಈ ಕಲರ್ ಇದೆ. ಇದ್ ನೋಡಿ, ನಾನ್ ಬೆಳಗ್ಗೆ ತರಕಾರಿ, ಬೆಳಗ್ಗೆ ಅಲ್ಲ ನಿನ್ನೆ ಪೂಜೆಗೆ ಕಟ್ ಮಾಡ್ಬೇಕಾದ್ರೆ
ಇದನ್ನ ಕೈಯಲ್ಲಿ ಹಿಡ್ಕೊಂಡು ತಿರುಗ್ತಾವಳೆ ಚಪ್ಪಲಿ.
ನಿನಗೂ ಒಂದು ಶರ್ಟ್ ತಗೊಂಡು
ನೀನೇನೇ ಕೇಳಿದ್ರೆ ಅಂತ
ಇವಳು ಇವಳು ಏನ್ ಮಾಡ್ಬಿಟ್ಟವಳೆ ಅಂದ್ರೆ ಅವಳಿಗೆ ಗೊತ್ತಿಲ್ಲ. ನಾ ಏನು ಇವ್ರು ಖಾಲಿ ಕವರ್ ಕೊಟ್ಟವ್ರಲ್ಲ ಕಾರ್ತಿ ಅಂದ್ಬಿಟ್ಟು ನೋಡ್ತಾ ಇದ್ರೆ ಇವಳು ಅದನ್ನ ಸೂಟ್ ನಡ್ಕೊಂಡು ಹಿಂಗ್ ನಡ್ಕೊಂಡು ಹೋಯ್ತವಳೆ. ಅಯ್ಯಪ್ಪ ಹೆಂಗ್ ಬಡಿದದೆ ಅಂತ ಅಂದೆ. ಆಮೇಲೆ
ನಡಿ ಸುಮ್ಮನೆ.
ಎಂತ ನಮ್ಮ ಅಕ್ಕ ನೋಡಿ ಎಂತ intelligent, good girl good girl. ಈಗ ಅಪ್ಪಗೊಂದು ಶೂ ನೋಡ್ಬೇಕಲ್ವೇನೆ ಅಕ್ಕ? ಇಲ್ಲಿ ನೋಡು,
ಇಲ್ಲ ಅಣ್ಣ,
ಅಪ್ಪಗ್ ಶೂ ನೋಡ್ಬೇಕು ಗೈಸ್, ಬನ್ನಿ ನೋಡೋಣ.
ಕೇಳಂಗೆ ಇದು ಸೈಜ್ ಐತಾ ಅಂತ ಕೇಳು. ಮಾಮೂಲ್
ಯಾರು ಇಲ್ಲ ಅಂಗಡಿಲಿ.
ಎಷ್ಟು ಕ್ಯೂಟಾಗೈತಲ್ಲ. ಇವಾಗ ಈ ಶಾಪಿಗೆ ಬಂದಿದೀವಿ, ಇಲ್ಲಿ ಸಿಗುತ್ತಾ ನೋಡೋಣ.
ವರ್ಷ ಮೂರು ವರ್ಷ
ಅವ್ನಿಗೊಂದು ಫಾರ್ಮಲ್ ಸಿಕ್ಬಿಟ್ರೆ ಸಾಕು ಅಲ್ವೇನೆ ಅಕ್ಕ? ಎಲ್ಲ ಮುಗೀತಲ್ಲ, ತಗೊಂಡು ಹೋಗೋದೆ ಇವತ್ತು. ಇನ್ನೂ ಸಿಕ್ಕಿಲ್ಲ ಗೈಸ್, ನಾವು ನಾವು ಅನ್ಕೊಂಡಿರೋ ಥರ ಇನ್ನೂ ಸಿಕ್ಕಿಲ್ಲ. ಈ ಶಾಪ್ ಟ್ರೈ ಮಾಡೋಣ ಬನ್ನಿ ಬನ್ನಿ ಬನ್ನಿ. ಹಿಂಗೆ ಹೋಗ್ಬಿಟ್ರ? ಹಿಂಗೆ ಹೋಗ್ಬೋದಾ? ಹಿಂಗೆ ಹೋಗ್ಬೋದು, ಹೋಗೋಣ ತಗೊಂಡು. ಸಿಕ್ಕಿಲ್ಲ ಗೈಸ್, ಮುಂದೆ ನೋಡೋಣ. ಇಲ್ಲಿ ಫಾರ್ಮಲ್ಸ್ ಸಿಕ್ಕಿಲ್ಲ, ಆದ್ರೂ
ಸೂಟ್ ಮಸ್ತ ಕಾಣುತ್ತಲ್ವಾ ಅವನಿಗೆ?
ಸೂಟ್ ಮಸ್ತ ಕಾಣುತ್ತೆ ನಮ್ಮ ಅಪ್ಪುಗೆ. ಹೆಂಗ್ ನೋಡ್ತೇವೆ ನೀನು? ಮುಂದೆ ನೋಡೋಣ ಬನ್ನಿ ಸಿಗುತ್ತಾ ಅಂತ.
ನಾ ಕೇಳ್ತಾವನೆ ನೈಸ್ ಏನ್ ನೈಸ್ ಹೊಡೆದಿದೆ ಕೈ ಹಾಕ್ಬಿಟ್ಟು.
ಸ್ವೀಟ್ಸ್ ಕೇಳ್ತಾವ
ಹಾ, ಏನ್ ಬೇಕು?
ಕಳ್ಳನ್ ಮಗ ಸುಮ್ನೆ ಇರುವಂತವನೇ.
ಹಾ,
ನಡೀರಿ ಹೋಗುವ.
ಪಾಪ ಇಲ್ಲಿ ಬಟ್ಟೆ ಸಿಗುತ್ತೆ, ಏನಾದ್ರು ತಿನ್ನಕ್ ಕೊಡ್ಸ್ಬೇಕಿತ್ತು Sanju ಮನೆ ಹೋಗೋರು.
ಹ್ಮ್ ನೋಡೋಣ.
ಯಾರಿಗೆ? ಅವಳಿಗ
ಸೈಡ್ ಬಳೆ ತಗೊಂಡು ಹಂಗೆ ರೋಶ್ನಿಗೆ
ಇವಳಿಗೂ ಬೇಕಂತ ಸೈಡ್ ಬಳೆ.
ಬಟ್ಟೆ
ಬಳೆ ತಗೋಬೇಕು. ಆಲ್ರೆಡಿ ಇದೆಲ್ಲ ಇದೆ ಸೆಟ್ ಎಲ್ಲ, ನೆಕ್ಲೆಸ್ ಸೆಟ್ ಎಲ್ಲ. ಈ ಥರ ಯಾವ್ದಾದ್ರು ನೋಡೋಣ.
ಹೆಂಗ್ ಓಡೋಗ ನೋಡ್ರಿ, ನಾವ್ ಸ್ಲಿಪ್ಪರ್ ನೋಡ್ತಾ ಇದ್ರ ನಮ್ಮಂಗೆ.
ಇವಳೆಲ್ಲ ಎತ್ಕೊಳ್ತಾವ, ಇಲ್ಲೇ ಇದ್ರೆ ಖಾಲಿ ಮಾಡ್ತಾರೆ.
ಅಪ್ಪಗ್ ಶೂ ನೋಡಕ್ ಹೋಗ್ ಬಂದಿದೀವಿ. ಅವ ಯಾವ್ದೋ ಹುಡುಕ್ಬಿಟ್ಟನಾಗ್ಲೇ. ಯಾವ್ದ್ ತಗೊಂಡೆ?
ಹಾಕ್.
ವ್ಲಾಗ್ ಮಾಡೋಣ.
ಹ್ಮ್ ಚೆನ್ನಾಯ್ತಲ್ವಾ ಇದು? ನನ್ಗ ಇದು? ಏ ನಾನು ಹಾಕೋತೀನಿ ಕಣ. ಏ ಪ್ಲೀಸ್ ಕಣ.
ಇದು ಫುಲ್ ಚಿಕ್ಕದಾಯ್ತು ಅನ್ಸುತ್ತೆ.
ಅದು ಈ ತರ ನೋಡಿ Sanju, ಇಲ್ಲ ಐತಲ್ಲ
ಇಲ್ಲಮ್ಮ ಕೊಂಚ ಓಕೆ ಅಲ್ವಾ? ಇದು ಪರ್ಫೆಕ್ಟ್ ಆಗಿ ಆಗುತ್ತೆ ಅದು.
ಚೆನ್ನಾಗೈತೆ, ಬಟ್ ಇಲ್ಲಿ ನೋಡಿ ಇದು.
ಓಡೋಯ್ತಾರಲ್ಲ ರೋಡಲ್ಲಿ.
ಅವ್ನು ನಡುಗ್ ತೋರಿಸ್ತಾವನು.
ಏ ಜಾರ್ ಬೀಳ್ತೀಯ ಬರಲಿ.
ಹ್ಮ್ ಸಾಕು, ಸ್ವಲ್ಪ ಲೂಸೇ ಇದೆ ಅದು.
ಆ ಥರದ್ರಲ್ಲಿ ನೋಡ್ತಾವ್ರೆ ಅವರು.
ಅದು ಮತ್ತೆ ಹಿಂದೆಗಡೆ ನೋಡು.
ನಪ್ಪಿಗೆ ನೂರ್ ನೂರು ರೂಪಾಯಿ ಚಪ್ಪಲಿ ಐತೆ ಶೋರೂಮಲ್ಲಿ.
ಯಾವ್ದು ತೋರ್ಸು?
ಅಪ್ಪು ಬಾಯಿಲಿ ಇದೇನು ಚಿಕ್ಕದ್ ಬೇಕು ಸೈಜು.
ಹ್ಞೂ, ಇದು ನಾ ಅಪ್ಪುಗೆ.
ಇದಾಕ್ ನೋಡು ಬಾ ನಿಮಿಷ.
ಏ ಬಾರೋ ಇಲ್ಲಿ, ಅದ್ ಹಾಕೊಂಡ್ ನೋಡ. ನೋಡು ನಾನು ಎರಡು ಒಂದೇನಾ? ಬೇರೆ ಡಿಸೈನ್ ಬೇರೆ, ಕಲರ್ ಒಂದೇ.
ಈ ಕಾಲು ಈ ಕಾಲು ಬಿಚ್ಚಮ್ಮ.
ಹೌದು.
ಹೌದು
ಅಯ್ಯೋ, ಎಷ್ಟು ಪುಟ್ಟ ಕಾಲು, ಎಷ್ಟು ಮುದ್ದು ಕಾಲು ಅಲ್ಲಮ್ಮ. ಹಾ,
ಆಯ್ತಲ್ವಾ? ಹಾಕು ಕ್ಲೀನಾಗೆ.
ಒಳಗಡೆ ಹಾಕು ಚಿನ್ನಿ.
ಬಾಳ ತಳ್ಳು ಕಾಲ್ನ ಬಿಡಲಿ ಬಿಡ್ರಿ ಕಾಲೆತ್ತು.
ಚೆನ್ನಾಗೈತೆ ನೋಡೋಣ, ಅವಳಿಗೆ ಯಾವ್ದು ಇಷ್ಟ ಆಗುತ್ತೋ. ನಿಂಗೆ ಯಾವ್ದು ಇಷ್ಟ ಆಯ್ತಾ? ಏಯ್ ಬಾ ಚಿನ್ನಿ, ಅದೆಲ್ಲ ಎಳಿಬಾರ್ದು, ಬಾ ತಗೊಳಕ್ಕ.
ಇದೆಲ್ಲ
ಅದೇ ಇರ್ಲಿ ಬಿಡು,
ಇಲ್ಲ
ಅದೇ ಚೆನ್ನಾಗಿ ಕಾಣುತ್ತ. ಚಿನ್ನಿ, ನಿನ್ ಚಪ್ಪಲಿಯಲ್ಲಿ ಹ್ಮ್
ಇಲ್ಲೊಂದೈತೆ ಅಲ್ಲೊಂದು.
ಸಿಕ್ತಾ?
ಅದ್ ಚೆನ್ನಾಗಿ ಕಾಣಿಸುತ್ತೆ.
ಹೌದು.
ಅದೇ ಅವ್ರ ಹತ್ರ ಇರೋದು.
ಆಯ್ತಲ್ವಾ?
ಆಗುತ್ತೆ ಕಣೆ, ಕಾಲು ಕ್ಲೀನಾಗಿ ಹೋಗ್ಬೇಕು.
ಬಿಡಾಯ ಆಗಲ್ಲ ಅಂದ್ರೆ ಸೈಜ್ ದೊಡ್ಡದೇ ಇಸ್ಕೊಳಯ್ಯ.
ನೋಡು, ಇನ್ನು ಬೆರಳೇ ಬಂದಿಲ್ಲ ಒಳಕ್ಕೆ. ಇದು ಎಲಾಸ್ಟಿಕ್ ಇರೋದು ಎಲ್ ಜಿ ಟಾಪ್ ಎಲಾಸ್ಟಿಕ್ ಇದು
ಇರಿ ಅವ್ರ. ಓ
ಸೇಮ್ ಸೈಜ್ ಅದು.
ಕೊಡು ಚಿನ್ನಿ, ಹಾಕು ಚಿನ್ನಿ.
ಹಾಕಮ್ಮ
ಇದು ಹಾಕೊಂಡು ಬರ್ತಾನೆ
ಬೆರಳು ಕ್ಲೀನು.
ಹ್ಮ್
ಇವ್ರಿಗೆ ಇಲ್ಲ ಹಾಕಿ ಕೊಟ್ಬಿಟ್ಟು ಕಳಿಸ್ತೀನಿ. ಓಡಾಡ್ಬೇಕಂದ್ರೆ ಎಷ್ಟು ಬೈಕು ಅಂತ
ಹ್ಞೂ ನೋಡಿಲ್ಲ.
ಚೆನ್ನಾಯ್ತಲ್ಲ
ಹ್ಞೂ
ಓಡು
ಚಿನ್ನಿ? ಯಾವ್ದು ಇಷ್ಟ ಆಯ್ತು ನಿಂಗೆ? ಇದೆ ಅಲ್ಲ
ಓಡ.
ಓಡು ಓಡು ಓಡು
ಚೆನ್ನಾಗಿದೆ ಬಿಡು.
ಹೇಳ ಹರ್ಷ.
ಏಯ್
ಲೂಸ್ ಆಗ ಅದನ್ನು ಲೂಸ್ ಆಗೈತೆ.
ಅಯ್ಯೋ ಸರಿ, ಹೋಗೋಣ ಬನ್ನಿ ನೆಕ್ಸ್ಟ್.
ಎತ್ಕೊಂಡು ನೋಡಕ್ ಬರೋಕೆ ಎರಡು ಕಾಲ.
ಇದೇ ಇರ್ಲಿ ಕೊಡಿ ಅಣ್ಣ. ಗೈಸ್, ನನ್ನ ತಂಗಿ ನೋಡಿ ಎಷ್ಟು ಪಾಪ ಕಷ್ಟಪಟ್ಟೆಲ್ಲ ಇವಳು ನಮ್ಗೆ ಕಷ್ಟ ಕೊಡಬಾರ್ದು ಅಂದ್ಬಿಟ್ಟು ಎಷ್ಟು ಲವ್ ನಮ್ಮ ಮೇಲೆ. ನಮ್ಮ ಸ್ಲಿಪ್ಪರ್ ತಗೊಂಡ್ರು ಒಂದು ಎಷ್ಟು ಲವ್ ನೋಡ್ರಿ. ಬಾರ ಅಪ್ಪು, ಕೈ ಹಿಡ್ಕೊ. ಆ
ನಂದ್ರಲ್ಲಿ ಒಂದು ಮಿನಿ ವ್ಲಾಗ್ ಮಾಡಿ ಹಿಂಗ್ ಹಿಡ್ಕೊಂಡು. ಇವಾಗ ನಮ್ಮ ತಾತ, ನಮ್ಮ ನನ್ನ ತಮ್ಮ ಎಲ್ಲಾರು ಸೇರ್ಕೊಂಡು ಅರ್ಶಿನ ಕುಂಕುಮ ಇಡ್ತಾ ಇದೀವಿ. ಟೈಮು ಹನ್ನೊಂದು ಗಂಟೆ ಈಗ ಮಾಡ್ತಿದೀವಿ. ನಾಳೆ ದೇವ್ರ ಮನೆಗೆ ಹೋಗ್ಬೇಕು. ಇನ್ನೂ ಹಾಕಿಲ್ಲ.
ಫಸ್ಟ್ ಹಾಕಿರೋದು ಹೆಚ್ಚು.